ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವೆಲ್ಲ ಶರೀಫ್ ಸಾಹೇಬ್ರ ಹೌದೇ ನಮ್ಮವ್ವ ಅಂತಕ್ಕಂಥ ಒಂದು ಪದ್ಯವನ್ನು ಚಿಂತನ ಮಂಥನ ಮಾಡೋಣ. ಹೌದೇ ನಮ್ಮವ್ವ ನೀನು, ಹೌದು ಹೌದೇ ನಮ್ಮವ್ವ ನೀನು ಅಂತೇಳಿ ಹೇಳ್ತಾರೆ. ಅಂದ್ರೆ ಆ ಹೆತ್ತ ತಾಯಿಯನ್ನು ಒಂದು ಆದಿಶಕ್ತಿಯ ಸ್ವರೂಪವಾಗಿ ಈ ಒಂದು ಪದ್ಯದೊಳಗೆ ಅವರು ಹೇಳ್ಯಾರ. ಒಂದನೇ ನುಡಿಯೊಳಗೆ ಹೌದೇ ಭವದ ಗೋಣಿ ಕೊಯ್ದೆ ಮುಕ್ತಿಯ ಮಣಿ ಗೊಯ್ದೆ ನಮ್ಮವ್ವ ನೀನು ಅಂತ. ಅಂದ್ರೆ ಈ ಹುಟ್ಟು ಸಾವು ಅಂತಕ್ಕಂಥ ಒಂದು ಭವಬಂಧನದ ಗೊಂಚಲನ್ನು ಕೊಯ್ದು, ಅಂದ್ರೆ ಆ ಒಂದು ಹುಟ್ಟು ಸಾವಿನ ಗೊಂಚಲಿನದ ಅದನ್ನು ತುಂಡು ಮಾಡಿ ಮುಕ್ತಿಯ ಮನೆಗೆ ಒಯ್ದು ನನ್ನನ್ನು ಮುಟ್ಟಿಸಿದಿ ತಾಯಿ ಅಂತೇಳಿ ಒಂದನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಹಡದೆ ಕರ್ಮವನ್ನೆಲ್ಲ ಬಡಿದೆ ಕರ್ಮದ ಬೇರ ಕಡಿದೆ ನಮ್ಮವ್ವ ನೀನು ಅಂತ ಹೇಳ್ತಾರೆ. ಅಂದ್ರೆ ನೀ ಹಡ್ದಂಥ ಒಂದು ಈ ಜನ್ಮಕ್ಕೆ, ಈ ಜೀವನಕ್ಕಿದ್ದಂಥ ಕರ್ಮವೆಲ್ಲ ಕರ್ಮ ಎಲ್ಲನೂ ಅದನ್ನು ಬಡದ, ಅದಲ್ಲದ ಕರ್ಮ ಅಂತಕ್ಕಂಥ ಪಾಪ ಪುಣ್ಯದ ಬೇರನ್ನು ಹರಿದ ಕಡ್ದೊಗದ ನೀನು ನಮ್ಮವ್ವ ಅಂತೇಳಿ ಹೇಳ್ತಾರೆ. ಹೌದೇ ಸ್ವಾ ಸ್ವಾಮಿಗೆ ಹೊಚ್ಚೆ ನೇಯ್ದೆ ಅಪ್ಪನ ಗುಡಿಗೊಯ್ದೆ ನಮ್ಮವ್ವ ನೀನು. ಹೌದೇ ಸ್ವಾಮಿಗೆ ಹೊಚ್ಚೆ ನೊಯ್ದೆ ಅಪ್ಪನ ಗುಡಿಗೊಯ್ದೆ ನಮ್ಮವ್ವ ಅಂತ. ಅಂದ್ರೆ ಒಂದ ಈ ಶರೀರದ ಒಂದು ಚೈತನ್ಯ ಸ್ವರೂಪವಾಗಿರ್ತಕ್ಕಂಥ ಆತ್ಮಕ್ಕೆ ಒಂದು ಹೊಚ್ಚೆ ಅಂದ್ರೆ ಒಂದು ಹೊಸದಾದ ರೂಪವನ್ನು ನೈದ ಅಪ್ಪನ ಗುಡಿಗೆ ಅಂತಂದ್ರೆ ಸದ್ಗುರುವಿನ ಪಾದಕ್ಕೆ ಒಯ್ದೆ ನಮ್ಮವ್ವ ಅಂತೇಳಿ ಹೇಳ್ತಾರೆ. ಮುಂದೆ ಮೂರನೇ ನುಡಿಯೊಳಗೆ ತಿಳಿದೆ ಶಿಶುನಾಳಧೀಶನ ಕಳೆದೆ ಪಾಪವ ಜ್ಞಾನ ಬೆಳೆದೆ ನಮ್ಮವ್ವ ಅಂತ ಹೇಳ್ತಾರೆ. ಈ ಒಂದು ಕಾರಣದಿಂದ ನಾನು ಶಿಶುನಾಳಧೀಶನನ್ನು ಕಂಡು ನಾನು ಸಾಕ್ಷಾತ್ಕಾರ ಮಾಡಿಕೊಂಡೆ. ಎಲ್ಲ ಪಾಪವನ್ನು ಕಳೆದ ಕಾರ ಜ್ಞಾನದ ಒಂದು ದೀಪವನ್ನು ಹಚ್ಚಿ ಬೆಳೆಸಿದೆ ನಮ್ಮವ್ವ ನೀನು ಅಂತೇಳಿ ಈ ಪದ್ಯದೊಳಗೆ ಹೇಳ್ತಾರೆ. ಅಂದ್ರೆ ಈ ಪದ್ಯದೊಳಗೆ ಶರೀಫ್ ಸಾಹೇಬರು ಈ ಸೃಷ್ಟಿಗೆ ಕಾರಣವಾದಂಥ ಆದಿಶಕ್ತಿ ಮಹಾದೇವಿಯನ್ನು ತಾಯಿಯಾಗಿ ಭಾವಿಸಿಕೊಂಡ ಈ ಒಂದು ಪದ್ಯವನ್ನು ಹಾಡ್ಯಾರ. ಈ ಒಂದು ಸೃಷ್ಟಿಗೆ ಸ್ವಯಂಭೂ ಪರಮಾರ್ ಪರಮಾತ್ಮ ನಿಮಿತ್ತ ಕಾರಣ ಆದ್ರೂ ಆದಿಶಕ್ತಿ ದೇವಿಯು ಉಪಾದಾನ ಕಾರಣ ಆಗ್ಯಾಳ. ದೇವರಿಗೆ ಪುಲ್ಲಿಂಗ ವಾಚಕವನ್ನು, ದೇವಿಗೆ ಸ್ತ್ರೀಲಿಂಗ ವಾಚಕವನ್ನು ಭಾಷೆಯ ಒಂದು ಮಿತಿಗೆ ಒಳಪಟ್ಟು ಅನಿವಾರ್ಯವಾಗಿ ನಾವು ಬಳಸಿದ್ರೂ ಕೂಡ ಆ ಮಟ್ಟದೊಳಗೆ, ಅಂದ್ರೆ ಸ್ವರೂಪದ ಮಟ್ಟದೊಳಗೆ, ಸುಜ್ಞಾನದ ಮಟ್ಟದೊಳಗೆ, ಆತ್ಮದ ಸಾಮರಸ್ಯ ರೂಪದೊಳಗೆ ಸ್ತ್ರೀಲಿಂಗ ಪುಲ್ಲಿಂಗ ಅಂತಕ್ಕಂಥ ಭೇದ ಭಾವ ಇಲ್ಲ. ಪ್ರಾಣ ಮತ್ತು ಆತ್ಮಗಳ ಮಟ್ಟದೊಳಗನ ಲಿಂಗ ಭೇದ ಇಲ್ಲ ಅಂದ ಮ್ಯಾಲ ಶಕ್ತಿ ಮತ್ತು ಶಿವನಲ್ಲಿ ಲಿಂಗ ಭೇದ ಇರಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರಾದಂಥ ನಾವು ಆ ಪರಮಾತ್ಮನನ್ನು ನಮ್ಮ ಮಟ್ಟಕ್ಕೆ ಇಳಿಸ್ಕೊಂಡ ಲಿಂಗಭೇದವನ್ನು ಕಲ್ಪಿಸಿಕೊಂಡ ಲೋಕಗಳನ್ನು ಊಹಿಸಿ ಅವರವರ ನಡುವೆ ಜಗಳಗಳನ್ನು ಸೃಷ್ಟಿ ಮಾಡಿಕೊಂಡೇವಿ. ಆ ಎಲ್ಲ ನಿಜವನ್ನು ಅರಿತ ಮ್ಯಾಲ, ನಮ್ಮ ಸ್ವರೂಪವನ್ನು ನಾವು ತಿಳ್ಕೊಂಡ ಮ್ಯಾಲ ಈ ಎಲ್ಲ ಕಲ್ಪನೆಗಳು ಬಿದ್ದು ಹೋಗಿ ತನ್ನಲ್ಲಿಯೇ ಸಮಸ್ತ ಬ್ರಹ್ಮಾಂಡವನ್ನು ಕಂಡ ತಾನೇ ತಾನಾಗಿ ನಿಲ್ತಾನು ಅಂತಕ್ಕಂಥ ಒಂದು ಸತ್ಯ ಶರೀಫ್ ಸಾಹೇಬರ ಇತರೆ ಕೆಲವೊಂದು ಪದ್ಯಗಳಲ್ಲಿಯೂ ಕೂಡ ಈ ಒಂದು ಸತ್ಯ ಸೂಕ್ಷ್ಮವಾಗಿ ಬಿಂಬಿತ ಆಗೈತಿ. ದೇವಿಯೇ, ನೀನು ನಿಜವಾಗಿ ನನ್ನವ್ವ, ನೀನು ತಾಯಿಯಾಗಿರುವುದೇ ಸತ್ಯವಾಗಿರುವುದರಿಂದ ನನ್ನ ದುಃಖಕ್ಕೆ ಕಾರಣವಾದಂಥ ಜನ್ಮ ಜನ್ಮಾಂತರಗಳಿಂದ ಬೆನ್ನ ಹತ್ತಿ ಬಂದಂಥ ಈ ಒಂದು ಭವದ ಗೊಂಚಲವನ್ನು ಕೊಯ್ದು ಹಾಕಿದಿ. ನಾನು ಮಾಡಿದ ಪಾಪ ಪುಣ್ಯಗಳ ಮೊತ್ತವನ್ನೆಲ್ಲ ಕಡಿದು ಹಾಕಿದಿ. ನನ್ನನ್ನು ಶುದ್ಧನನ್ನಾಗಿ ಮಾಡಿ ಆ ಪರಮಾತ್ಮನ ಸಮೀಪಕ್ಕೆ ಒಯ್ದು ಆ ಪರಮಾತ್ಮನ ನಿಜ ಸ್ವರೂಪವನ್ನು ತಿಳಿಸಿಕೊಟ್ಟು ಪಾಪದಿಂದ ಮುಕ್ತನನ್ನಾಗಿ ಮಾಡಿ ಜ್ಞಾನದ ಬೆಳೆಯನ್ನು ಬೆಳೆದಿವ ತಾಯಿ ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ತಾರೆ.
ಇನ್ನು ಮುಂದಿನ ಪದ್ಯದೊಳಗೆ ಆ ಮೋಹದ ಹೆಂಡತಿ ತೀರಿದ ಬಳಿಕ ಅಂತಕ್ಕಂಥ ಪದ್ಯವನ್ನು ನೋಡೋಣಂತ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ ಅಂತೇಳಿ ಹಾಡ್ತಾರೆ. ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗೊಂದೆನಗ್ಯಾಕೋ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯ ಶರೀಫ್ ಸಾಹೇಬರ ಜೀವನದೊಳಗೆ ನಡೆದಂಥ ಒಂದು ಹೃದಯ ವಿದ್ರಾವಕ ಘಟನೆಯನ್ನು ನಮಗೆ ಇಲ್ಲಿ ಅವರು ಚಿತ್ರಿಸಿ ಕೊಟ್ಟಾರ. ಶರೀಫರು ಮತ್ತು ಫಾತಿಮಾರ ದಾಂಪತ್ಯ ಅತ್ಯಂತ ಸುಖ ದಾಂಪತ್ಯ ಆಗಿತ್ತು. ಕೇವಲ ಒಂದೆರಡು ವರ್ಷವಷ್ಟೇ ಅವರ ದಾಂಪತ್ಯ ಸುಖವನ್ನು ಅನುಭವಿಸಿರಬೇಕು. ಶರೀಫ್ ಸಾಹೇಬರು ಮದುವೆಯಾಗಿದ್ದು ಗುರು ಗೋವಿಂದ ಭಟ್ಟರ ಆಜ್ಞಾ ಪ್ರಕಾರನ ಅವರು ಮದುವೆಯಾಗಿದ್ದರು. ಆ ಮದುವೆಯಾಗುವಂಥ ವ್ಯಾಳ್ಯದೊಳಗಾಗಿನ ಶರೀಫ್ ಸಾಹೇಬರು ಅಧ್ಯಾತ್ಮ ಜೀವನದೊಳಗೂ ಗಣನೀಯ ಒಂದು ಪ್ರಗತಿ ಸಾಧಿಸಿದರು. ಆದರೂ ಕೂಡ ಶರೀಫ್ ಸಾಹೇಬರು ತಮ್ಮ ಹೆಂಡತಿಯೊಂದಿಗೆ ಅತ್ಯಂತ ಪ್ರೇಮಪೂರ್ಣ ಮತ್ತು ಸಂವೇದನಾಶೀಲವಾದಂಥ ಒಂದು ಬದುಕನ್ನು ಬಾಳ್ತಿದ್ರು. ಈ ಒಂದು ಸಂಗತಿಯನ್ನು ನಾವು ನನ್ನ ಹೆಂಡತಿ ನನ್ನ ಹೆಂಡತಿ ನಿನ್ನ ಹೆಸರೇನು ಹೇಳಲೇ ಗುಣವಂತಿ ಅಂತಕ್ಕಂಥ ಪದ್ಯದೊಳಗೆ ನಾವು ನೀವು ಕಾಣ್ಬೋದು. ಅದನ್ನು ಈಗಾಗಲೇ ನಾವು ಹಿಂದಿನ ಆ ಪದ್ಯವನ್ನು ನೋಡಿ ಚಿಂತನ ಮಂಥನ ಮಾಡೀವಿ. ಇಂಥ ಒಂದು ಮೋಹದ ಹೆಂಡತಿ ಗರ್ಭಿಣಿಯಾಗಿ ಚೊಚ್ಚಲ ಹೆರಿಗೆಗಾಗಿ ತವರು ಮನೆಗೆ ಹೋದಾಗ ಹಠಾತ್ತಾಗಿ ಆ ಫಾತಿಮಾ ತಾಯಿ ತೀರ್ಕೊಂಡು ಬಿಡ್ತಾಳೆ. ಈ ಒಂದು ಸುದ್ದಿಯನ್ನು ತಿಳಿದ ಶರೀಫ್ ಸಾಹೇಬರು ಕುಂದಗೋಳಕ್ಕೆ ಬರ್ತಾರೆ. ಮುಂದಿನ ನುಡಿಯೊಳಗೆ ಕಂಡ ಒಣದಿ ಸೋಕಿ ತನ್ನ ಮೈಯೊಳು ತಾಕಿ ಬಂಡೆದ್ದು ಹೋಗುವುದು ಭಯವ್ಯಾಕೋ, ಮಂಡಲ ನಾಡಿಗೆ ಪಿಂಡದ ಗೂಡಿಗೆ ಚಂಡಿತನದಿ ತೆರಿಸ ಚರಿಸಾಡುವುದು ಯಾಕೋ ಅಂತ ಹೇಳ್ತಾರೆ. ಅಂದ್ರೆ ಕುಂದಗೋಳಕ್ಕೆ ಬಂದ ಮೇಲೆ ಇವರ ಅಂತರ್ಮುಖ ಪ್ರವೃತ್ತಿಯನ್ನು ಕಂಡ ಹೆಂಡತಿ ತವ್ರ ಮನೆಯವರು ಪ್ರಾಯಶಃ ಶರೀಫರ ಮೇಲೆ ಮುನಿಸೆ ಬೇಸರವನ್ನು ವ್ಯಕ್ತಪಡಿಸಿರ್ಬೋದು. ಅತ್ಯಂತ ಪ್ರೀತಿ ಪಾತ್ರರಾದಂಥ ಹೆಂಡತಿಯ ಸಾವಿನ ಸುದ್ದಿ ಒಂದು ಕಡೆ ಆದ್ರೆ, ಬೀಗರ ಒಂದು ಸಿಡುಕು ಬೇಸರದ ನುಡಿಗಳು ಶರೀಫರನ್ನು ಗಾಳಿ ಘಾಸಿಗೊಳಿಸ್ಯಾವು. ಅಂದ್ರೆ ಲೌಕಿಕ ಒಂದು ಸಂಸಾರದೊಳಗೆ ಸಾಮಾನ್ಯ ಜನರಂಥ ಜೀವನ ಶರೀಫ್ ಸಾಹೇಬರು ಸಾಗಿಸಿದ್ದಿಲ್ಲ. ಹೀಗಾಗಿ ಆ ಒಂದು ಸಿಟ್ಟು ಆ ಬೀಗರಲ್ಲೇ ಇತ್ತು. ಆ ಕಾರಣಕ್ಕಾಗಿ ನಮ್ಮ ಮಗಳನ್ನು ಇವ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತೇಳಿ ತಿಳ್ಕೊಂಡ ಆ ಫಾತಿಮಾ ತಾಯಿ ತೀರ್ಕೊಂಡಂಥ ಸಂದರ್ಭದೊಳಗೆ ಶರೀಫ್ ಸಾಹೇಬ್ರನ್ನ ಹೀಯಾಳಿಸಿ ಬಿರುನುಡಿಗಳಿಂದ ಬೈದಂಥ ಒಂದು ವೇಳೆಕ್ಕಾಗಿ ಆ ಸಮಯದೊಳಗೆ ಆ ಬೀಗರ ಮಾತಿನ ಹಂಗೆ ನನಗೆ ಎದಕ್ಕೆ ಬೇಕು ಅಂತೇಳಿ ಹೇಳ್ಯಾರ. ಇನ್ನು ಇನ್ನೂ ಯೌವನಾವಸ್ಥೆಯೊಳಗಿದ್ದಂಥ ಶರೀಫರು ಮತ್ತೊಂದು ಮದುವೆ ಆಗೋ ಬಗ್ಗೆ ಅವರು ಚಿಂತೆ ಮಾಡ್ಬೋದಾಗಿತ್ತು. ಆದ್ರೆ ತಂದೆ ಗುರು ಗೋವಿಂದರ ಮತ್ತು ಶಿಶುನಾಳಧೀಶನ ದಯದಿಂದ ಈ ಒಂದು ಭವದ ವಿಷಯಗಳ ಉಪಟಳಕ್ಕೆ ಮಂಗಳವನ್ನು ಹಾಡುವಂಥ ಸಂಕಲ್ಪವನ್ನು ಅವರು ಮಾಡ್ತಾರೆ. ತನ್ನ ಮೋಹದ ಹೆಂಡತಿ ತೀರಿಕೊಂಡ ಮ್ಯಾಲ ಈ ಸಾವು ನೋವುಗಳಿಗೆ ಕಾರಣವಾಗತಕ್ಕಂಥ ಈ ಸಂಬಂಧಿಕರ ಹಂಗ ನನಗೆ ಬೇಡ, ಅವ್ರು ಏನಾದರೂ ಮಾತಾಡ್ಕೊಳ್ಳಿ, ಆ ಮಾತಿನ ಹಂಗೆ ನನಗೆ ಯಾಕ ಅಂತೇಳಿ ಹೇಳ್ತಾರೆ. ಇನ್ನು ಮುಂದೆ ಕಂಡ ಒಣದೆ ಸೊಂಕಿ ತನ್ನ ಮೈಯೊಳು ತಾಕಿ ಅಂತ ಹೇಳ್ತಾರೆ. ತಾನು ಸಂಸಾರದಲ್ಲಿ ಅನುಭವಿಸ್ತಕ್ಕಂಥ ದಾಂಪತ್ಯ ಸುಖ ಎರಡರ ಕೂಟದೊಳಗೆ ಉಂಟಾಗುವಂಥ ಒಂದು ಇಂದ್ರಿಯ ಸುಖ.
ಈ ಒಂದು ಇಂದ್ರಿಯಗಳನ್ನು ಇಲ್ಲಿ ಒಂದು ರೀತಿ ಖಂಡವನ, ಖಂಡ ಅಂದ್ರೆ ಭಾಗ ಅಥವಾ ಬಿಡಿ ಬಿಡಿಯಾದಂಥದ್ದು ಅಂತ ಹೇಳ್ತಾರೆ. ಇನ್ನು ವನ ಅಂದ್ರೆ ಕಾಡು. ಇಂದ್ರಿಯಗಳು ಒಂದೊಂದು ಒಂದಕ್ಕೊಂದು ಪ್ರತ್ಯೇಕವಾಗಿ ಒಂದೊಂದು ವಿಷಯವನ್ನು ಅನುಭವಿಸ್ತಾವೆ. ಹೆಂಗಪ್ಪ ಅಂತಂದ್ರೆ ಕಣ್ಣು ಈ ಸೃಷ್ಟಿಯನ್ನು ಸೃ ಈ ಸೃಷ್ಟಿಯಲ್ಲಿರ್ತಕ್ಕಂಥ ಚರಾಚರ ವಸ್ತುಗಳನ್ನು ನೋಡಿ ಆನಂದ ಪಡ್ತೈತಿ. ಹಂಗೆ ನಾಲಿಗೆ ಅನ್ನದ ರುಚಿಯನ್ನು ನೋಡಿ ಸಂತೋಷ ಪಡ್ತೈತಿ. ಕಿವಿ ಸುಶ್ರಾವ್ಯವಾಗಿರ್ತಕ್ಕಂಥ ಸಂಗೀತವನ್ನು ಕೇಳಿ ಅದು ಸಂತೋಷ ಪಡ್ತೈತಿ. ಹಂಗೆ ಒಂದೊಂದು ಇಂದ್ರಿಯಗಳು ಒಂದೊಂದು ವಿಷಯಗಳನ್ನು ಅನುಭವಿಸ್ತಾವು. ಈ ಒಂದು ಇಂದ್ರಿಯಗಳ ಹೆಂಗಪ್ಪ ಅಂತಂದ್ರೆ ಕಾಡಿಗೆ ಅಂದ್ರೆ ಅರಣ್ಯಕ್ಕೆ ಒಂದು ಅರಣ್ಯದ ಸ್ವಭಾವಕ್ಕೆ ಹತ್ತಿರ ಆಗೈತಿ ಅಂತ ಹೇಳ್ತಾರೆ. ಹೆಂಗೆ ಅಂದ್ರೆ ಕಾಡಿನ ಸ್ವಭಾವ ಎರಡು. ಹೆಂಗಪ್ಪ ಅಂತಂದ್ರೆ ಒಂದನೇದ್ದು ಅತಿ, ಮತ್ತು ಎರಡನೇದ್ದು ಯಾವುದು ಅಂತಂದ್ರೆ ಅಸ್ತವ್ಯಸ್ತ. ಹಂಗೆ ಈ ಇಂದ್ರಿಯಗಳ ಬಯಕೆಗಳಾದರೂ ಕೂಡ ಹಂಗೆ ಇರ್ತಾವು. ಹೆಂಗಪ್ಪ ಅಂತಂದ್ರೆ ಇಂದ್ರಿಯ ಸುಖ ಇಂದ್ರಿಯದ ಮೂಲಕ ಸೋಕಿ ಮೈ ಮನಗಳನ್ನು ತಾಕಿ ಗದ್ದಲ ಎಬ್ಬಿಸ್ತೈತಿ. ಆದ್ರೆ ಶರೀಫರಂಥ ದಿಟ್ಟ ಸಾಧಕರ ಮುಂದೆ ಅಂಥ ಯಾ ಗದ್ದಲಗಳು ಏನಕ್ಕಾವು ಅಂತಂದ್ರೆ ಬಂಡೆದ್ದು ಹೊಕ್ಕಾವು. ಅದಕ್ಕೆ ಈ ಬಂಡೆದ್ದು ಹೋಗೋದು ಭಯವ್ಯಾಕೋ ಅಂತೇಳಿ ಆ ಇಂದ್ರಿಯಗಳ ಗದ್ದಲ ತನ್ನಿಂದ ತಾನ ಶಾಂತಾಗಿ ಹೊಕ್ಕತಿ. ಯಾಕಪ್ಪ ಅಂತಂದ್ರೆ ಈ ಸಾಧಕರು ಸಾಕ್ಷೀಭೂತವಾಗಿ ಗದ್ದಲವನ್ನು ನೋಡ್ತಾರೆ ಹೊರತು ಆ ಇಂದ್ರಿಯಗಳಿಗೆ ವಿಷಯಗಳ ಆಹಾರವನ್ನು ಒದಗಿಸುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇಂದ್ರಿಯಗಳ ಕಣ್ಣಿನಿಂದ ನೋಡಿದಂಥ ವಿಷಯಾಸಕ್ತವಾಗಿರ್ತಕ್ಕಂಥ ವಸ್ತುಗಳನ್ನು ಅವುಗಳನ್ನು ಪಡಿಬೇಕು, ಅವುಗಳನ್ನು ಅನುಭವಿಸಬೇಕು ಅಂತಕ್ಕಂಥ ಒಂದು ಇಂದ್ರಿಯಗಳ ಇಚ್ಛೆಗೆ ಅನುಸಾರವಾಗಿ ಅವರು ನಡ್ಕೊಳ್ಳೋದಿಲ್ಲ ಅಂತೇಳಿ ಇಲ್ಲಿ ಹೇಳ್ತಾರೆ. ಇಂದ ಮಂಡಲ ನಾಡಿಗೆ ಪಿಂಡದ ಗೂಡಿಗೆ ಚಂಡಿತನದಿ ಚರಿಸಾಡುವುದ್ಯಾಕೋ ಅಂತೇಳಿ ಹೇಳ್ತಾರೆ. ಮಂಡಲ ನಾಡು ಅಂತಂದ್ರೆ ಈ ಭೂಮಂಡಲ, ಈ ಭವಸಾಗರ. ಈ ಪಿಂಡದ ಗೂಡು ಅಂತಂದ್ರೆ ಈ ನಮ್ಮ ಶರೀರ.
ಯಾರು ವಿಷಯಗಳಿಗೆ ದಾಸರಕ್ಕಾರೋ ಅಂಥವರು ಮತ್ತೆ ಮತ್ತೆ ಈ ಜಗತ್ತಿನೊಳಗೆ ಹುಟ್ಟಿ ಬರಬೇಕಾಕತಿ. ಈ ದೇಹಧಾರಿಯಾಗಿ ಹುಟ್ಟಿ ಬಂದ ಹೊಳ್ಳೆ ಹೊಳ್ಳೆ ಮರಳಿ ಮರಳಿ ಆ ವಿಷಯಗಳ ದಾಹವನ್ನು ತೀರಿಸ್ಕೊಳ್ತಾನೆ ಇರಬೇಕಾಕತಿ. ಇದು ಒಂದು ಅಧೋಮುಖವಾಗಿರ್ತಕ್ಕಂಥ ಪ್ರಾಣಶಕ್ತಿಯ ಚಂಡಿತನ. ಈ ಚಂಡಿತನವನ್ನು ಬಿಡಿಸಿ ಶರೀಫ್ ಸಾಹೇಬರು ವಿಷಯಗಳ ಉಪಟಳವನ್ನು ಗೆದ್ದ ಬಹುಮುಕ್ತರಾಗುವಂಥ ಸಂಕಲ್ಪವನ್ನು ಇಲ್ಲೇ ಮಾಡ್ಯಾರು. ಮುಂದೆ ನಾನು ಸದ್ಗುರು ತಂದೆ ಗುರು ಗೋವಿಂದನ ಸೇವಕ ಅಂತೇಳಿ ಹೇಳ್ತಾರೆ ಅವ್ರು. ಹೆಂಗಪ್ಪ ಅಂತಂದ್ರೆ, ತಂದೆ ಗುರು ಗೋವಿಂದನ ಸೇವಕ ಕುಂದುಗೋಳಕ್ಕೆ ಬಂದು ನಿಂತಾನ್ಯಾಕೋ, ಬಂದೂರ ಶಿಶುನಾಳಧೀಶನ ದಯದಿಂದ ಇಂದಿಗೆ ವಿಷಯದ ವ್ಯಸನಗಳ್ಯಾಕೋ ಅಂತೇಳಿ ಹೇಳ್ತಾರೆ. ಈ ಒಂದು ಕೊನೆ ನುಡಿಯೊಳಗೆ ನಾನು ಸದ್ಗುರು ತಂದೆ ಗುರುಗೋವಿಂದನ ಸೇವಕ ಅದೇನಿ, ಈ ಬೀಗರ ಗದ್ದಲ ಇರುವಂಥ ಕುಂದಗೋಳಕ್ಕೆ ಯಾಕೆ ಬಂದು ನಿಂತೀನಿ ನಾನು ಅಂತೇಳಿ ತಮ್ಮನ್ನು ತಾವ ಪ್ರಶ್ನೆ ಮಾಡ್ಕೋತಾರೆ. ಬಂದೂರ ಶಿಶುನಾಳ ದೇಶನ ದಯದಿಂದ ಅಂತ ಹೇಳ್ತಾರೆ. ಅಂದ್ರೆ ಬಂದೂರು ಅಂತಂದ್ರೆ ಶರೀಫರು ಹುಟ್ಟಿದಂಥ ಊರು ಶಿಶುನಾಳ. ಆ ಶಿಶುನಾಳ ದೇಶ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಅಲ್ಲಿಯ ಗ್ರಾಮ ದೇವತೆ ಆದಿದೈವ ಬಸವಣ್ಣ. ಅವರ ಒಂದು ಕೃಪೆಯಿಂದ ಇನ್ನು ಮುಂದೆ ವಿಷಯಗಳ ವ್ಯಸನ ನನಗೆ ಎದಕ್ಕೆ ಬೇಕು, ಅದನ್ನೆಲ್ಲ ಸದ್ಗುರು ಗುರು ಗೋವಿಂದ ಭಟ್ರು ಆದಿದೈವವಾಗಿರ್ತಕ್ಕಂಥ ಬಸವಣ್ಣ ಅವನ್ನೆಲ್ಲವನ್ನ ನನಗೆ ಬಿಡಿಸಿಬಿಟ್ಟಾರ. ಇನ್ನು ಮುಂದೆ ನಿರ್ವಿಷಯನಾಗಿ ಶುದ್ಧ ಸಾಧಕ ಜೀವನವನ್ನು ನಡೆಸ್ಬೇಕಂತೇಳಿ ಈ ಒಂದು ಪದ್ಯದ ಕೊನೆಯಲ್ಲಿ ಅವರು ಏನು ಮಾಡ್ಯಾರು, ಸಂಕಲ್ಪವನ್ನು ಮಾಡ್ಯಾರು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.